ಈಗ ಫಾರ್ ಇನ್ಸ್ಟೆನ್ಸ್ ನಾನೇ ನನ್ನ ಜಿಲ್ಲೆಯಲ್ಲಿ ಐದು ವರ್ಷಗಳಿಂದ ಅಕ್ರಮ ಗಣಿಗಾರಿಕೆಯ ವಿರುದ್ಧ ನಾನು ಮಾಡ್ತಿರೋ ಹೋರಾಟ ನನಗೆ ಗೊತ್ತಿದೆ. ಆಮೇಲೆ ಲೇಕ್ಸು ನೀವು ನೋಡಿದ್ರೆ ಬೆಂಗಳೂರು ಇಂಥ ಇಂಥ ಸಿಟೀಸಲ್ಲಿ ಎಲ್ಲ ಲೇಕ್ಸೂ ಎನ್ಕ್ರೋಚ್ ಆಗಿದೆ, ಅದನ್ನು ಎಷ್ಟೆಷ್ಟು ಮಿಸ್ಯೂಸ್ ಆಗಿದೆ ಅಂತ ನಾವು ನೋಡ್ತಾ ಇದ್ವಿ. ಸೇಮ್ ಥಿಂಗ್ ಎಲ್ಲ ಇದರಲ್ಲೂ ನೀವು ಅಷ್ಟೇ ಸ್ಟ್ರಿಕ್ಟಾಗಿ ಲಾನ ಎನ್ಫೋರ್ಸ್ ಮಾಡೋರಾದರೆ ಇದನ್ನು ಒಪ್ಕೋಬೋದು. This is this was not hurting anybody. ಅಲ್ಲ, ನೀವಲ್ಲಿ ಆ ಒಂದು ರಾಮನ ಒಂದು ಫ್ಲ್ಯಾಗನ್ನು ಅಥವಾ ಹನುಮಾನ್ ಫ್ಲ್ಯಾಗನ್ನು ಹಾರಿಸಿರೋದು ಅಲ್ಲಿ ಯಾರಿಗೂ ಏನೂ ನೋವು ತಂದಿಲ್ಲ. ನೀವು ಇದನ್ನು ಬೇರೆ ಧರ್ಮದ ಒಂದು ವರ್ಷಿಪ್ ಪ್ಲೇಸ್ ಮೇಲೆ ಏನಾದರೂ ಹಾರಿಸಿದ್ದೀರಾ ಅಥವಾ ಆ ಕಮ್ಯುನಿಟಿ ಇರೋ ಒಂದು ಜಾಗಕ್ಕೆ ಹೋಗಿ ನೀವು ಇಂಥ ಕೆಲಸವನ್ನು ಮಾಡಿದ್ದೀರಾ ಅಂದರೆ ಅದು ಕರೆಕ್ಟು, ಅದನ್ನು ನೀವು ತಕ್ಷಣ ಆ್ಯಕ್ಷನ್ ತಗೊಳ್ಳೇಬೇಕು, ಎಲ್ಲರೂ ಒಪ್ಕೊಳ್ಳುವಂಥ ವಿಷಯ ಅದು. ಅಂಥದ್ದು ಏನೂ ಇರಲಿಲ್ಲ. ಓಕೆ, ನೀವು ಸಡನ್ಲಿ ನೀವು ಒಂದು fine day after one week ನೀವು ಎದ್ದು ಬಿಟ್ಟು ನೋಡಿದ್ದೀರಾ ಇಲ್ಲಿ ತಪ್ಪು ನಡೆದಿದೆ ಅಂತ, ಹೋಗಿ ಸ್ಥಳೀಯರ ಹತ್ರ ಮಾತಾಡಿ ವಿಷಯನ ಅವ್ರಿಗೆ ಅರ್ಥ ಆಗೋಂಗೆ ಒಂದು ಸಮಾಧಾನ ಮಾಡಿ ಅದನ್ನು ಒಂದು ಒಳ್ಳೆಯ ಒಂದು ರೀತಿಯಲ್ಲಿ ಅವರು ಮಾಡ್ಬೋದಾಗಿತ್ತು, ಅವ್ರು ಮಾಡಿಲ್ಲ.
ಇಲ್ಲಿ ಒಂದು ಪ್ರಶ್ನೆ ಇದೆ. ಬೆಳಗ್ಗೆ ಮೂರು ಗಂಟೆಗೆ ಎರಡು ಗಂಟೆಗೆ ಹೋಗಿ ಪೊಲೀಸ್ ಫೋರ್ಸ್ ತಗೊಂಡೋಗಿ ಆ ಫ್ಲ್ಯಾಗನ್ನು ಇಳಿಸಿರೋದು ನೋಡಿದ್ರೆ ಅದ್ರ ಹಿಂದೆ ಒಂದು ರಾಜಕಾರಣ ಇದೆ ಅನ್ನುವಂಥದ್ದು ಸರ್ ಒಂದು ಆರೋಪ ಕೇಳಿಬರ್ತಾ ಇದೆ. ಇದ್ರ ಜೊತೆಗೆ ಸ್ಥಳೀಯವಾಗಿ ಅದು ಹೇಳಿ ಕೇಳಿ ಮಂಡ್ಯ ರಾಜಕಾರಣ ಮನೆ ಮನೇಲೂ ಇರುತ್ತೆ, ಎಲ್ಲರ ಹತ್ರನೂ ಇರುತ್ತೆ, ಆ ಥರ ಸನ್ನಿವೇಶನೇ ಇದೆ. ಶಾಸಕರ ಕಾರ್ಯಕರ್ತರು ಮತ್ತು ಸ್ಥಳೀಯ B J P J D S ಅಥವಾ ಇನ್ನಿತರ ಕಾರ್ಯಕರ್ತರ ನಡುವೆ ತಿಕ್ಕಾಟದಿಂದಾಗಿ ಒಂದು ಶಾಸಕರ ಪ್ರತಿಷ್ಠೆಯಿಂದಾಗಿ ಈ ಘಟನೆ ಆಗಿದೆ ಅನ್ನುವಂಥ ಆರೋಪ ಕೂಡ ಇದೆ. ಏನು ಹೇಳ್ತಿರ್ತಾವೆ?
ಈ ಮಾಹಿತಿ ನನ್ನ ಹತ್ರನೂ ಇದೆ. ಒಂದು ಸ್ಥಳೀಯವಾಗಿ ಈ ಅಲ್ಲಿ ರಾಜಕಾರಣ ನಡೆದಿದೆ. ಎಮ್ ಎಲ್ ಎ ಅವರ ಒಂದು ಸೂಚನೆ ಮೇರೆಗೇ ತಹಸೀಲ್ದಾರು ಅಥವಾ ಅಧಿಕಾರಿಗಳು ಈ ರೀತಿ ಒಂದು ಕ್ರಮ ತಗೊಂಡಿದ್ದಾರೆ ಅನ್ನೋ ಒಂದು ಆರೋಪ ಇದೆ. ನಮ್ಗೆ ಅದು ಪ್ರೂಫ್ ಅಂದರೆ ಹಂಡ್ರೆಡ್ ಪರ್ಸೆಂಟ್ ಅದೇ ಆಗಿದೆ ಅಂತ ನನಗೆ ಗೊತ್ತಿಲ್ಲ, ಬಟ್ this is what ಅಲ್ಲಿ ನಡೀತಾ ಇರೋ ಮಾತು. ಖಂಡಿತ ಮಂಡ್ಯ ಅಂದಮೇಲೆ ಅದು ರಾಜಕಾರಣದ ಒಂದು ಹಬ್ ಅಂತಲೇ ಹೇಳಬೇಕು. ಸೊ ಇದೆಲ್ಲ ಅಲ್ಲಿರೋರು ಎಲ್ರಿಗೂ ಗೊತ್ತಿದೆ, ಡಿಸ್ಟ್ರಿಕ್ಟ್ ಅಡ್ಮಿನಿಸ್ಟ್ರೇಷನ್ಗೂ ಗೊತ್ತಿದೆ, ಅಲ್ಲಿ ಪೊಲೀಸ್ ಫೋರ್ಸ್ಗೂ ಗೊತ್ತಿದೆ. ಇಷ್ಟೆಲ್ಲ ಗೊತ್ತಿದ್ದು ನೀವು ಆ ಸೆನ್ಸಿಟಿವ್ ಇಶ್ಯೂನ ಅರ್ಥ ಮಾಡ್ಕೊಳ್ಳದೆ ಈ ರೀತಿ ಒಂಥರ ಬಲವಂತವಾಗಿ ನೀವು ಹೋಗಿ ಅವರ ಸೆಂಟಿಮೆಂಟ್ಸ್ನ ಹರ್ಟ್ ಮಾಡುವಂಥ ರೀತಿಯಲ್ಲಿ ಮಾಡಿದ್ರೆ ನಿಮ್ಮ ಮೇಲೆ ಬ್ಲೇಮ್ ಇದೆ. ಈಗ ಇಷ್ಟು ಸಿಚುವೇಶನ್ ಈ ರೀತಿ ಫ್ಲೇರ್ ಅಪ್ ಆಗೋಕ್ಕೆ there is nobody else to blame. ನೋಡಿ, ಇನ್ನೊಂದು ಏನು ಅಂದರೆ ಇದು ಬರೀ ರಾಜಕಾರಣವಾಗಿ ಪ್ರತಿಭಟನೆ ನಡೀತಾ ಇದೆ ಅಂತ ಹೇಳೋಕ್ಕೂ ನಾನು ಒಪ್ಪೋದಿಲ್ಲ. ಯಾಕಂದರೆ we have seen Mandya. ನಾನು ಎಂ ಪಿ ಆಗಿ ಐದು ವರ್ಷ ಆಗಿರ್ಬೋದು, ನಾವು ಮಂಡ್ಯ ಜೊತೇಲಿ ನಮ್ಮ ಸಂಬಂಧ ಅಂಬರೀಷ್ ಅವರಲ್ಲಿ ರಾಜಕಾರಣದಲ್ಲಿ ಇದ್ದಾಗ ಅಂದರೆ ಟ್ವೆಂಟಿ ಫೈವ್ ತರ್ಟಿ ಇಯರ್ಸಿಂದನೂ ನಾವು ನೋಡ್ಕೊಂಡು ಬಂದ್ವಿ ಮಂಡ್ಯದಲ್ಲಿ ಯಾವ ರೀತಿ ಎಲ್ಲಿ ಇಡೀ ಕರ್ನಾಟಕ ಒಂದು ಸೈಡ್ ಆದರೆ ಮಂಡ್ಯದಲ್ಲೇ ಬೇರೆ ಥರ ಇರುತ್ತೆ, ಅವ್ರ ಸೆಂಟಿಮೆಂಟ್ಸು ಬೇರೆ, ಅವ್ರು ರಿಯಾಕ್ಟ್ ಮಾಡೋದು ಬೇರೆ. ಇದು ಒಂಥರ ಎಲ್ರಿಗೂ ಹರ್ಟ್ ನಿಜವಾಗಿಯೂ ಹರ್ಟ್ ಆಗಿದೆ ಅಲ್ಲಿ ಲೋಕಲ್ ಸೆಂಟಿಮೆಂಟ್ಸ್, ಅದಂತೂ ಹಂಡ್ರೆಡ್ ಪರ್ಸೆಂಟ್ ಗ್ಯಾರಂಟಿ ಅದು. ಓಕೆ, ಅದಾದಮೇಲೆ ಸ್ವಲ್ಪ ರಾಜಕಾರಣದ ಬಣ್ಣ ಅದಕ್ಕೂ ಬಂದು ಅಂಟ್ಕೊಂಡಿದೆ, ಅದು ಅದು ಮಾಮೂಲಿನೇ. You can't expect anything else. ಈ ಸಿಚುವೇಶನ್ ಇದ್ದಾಗ ಅಫ್ಕೋರ್ಸ್ ಎಲ್ಲ ಪಾರ್ಟೀಸಿನೂ ಅದರಲ್ಲಿ ಜಾಯ್ನ್ ಆಗ್ತಾರೆ. ಬಟ್ ಬೇಸಿಕ್ ಇಶ್ಯೂ ಏನಂದರೆ ಅಲ್ಲಿಯ ಜನರ ಒಂದು ಭಾವನೆಗಳಿಗೆ ನೀವು ಧಕ್ಕೆ ತರುವಂಥ ಕೆಲಸ ಮಾಡಿದ್ದೀರಾ, ಅದು ತಪ್ಪಾಗಿದೆ. ಆ ತಪ್ಪನ್ನು ಒಪ್ಕೊಂಡು ಸರಿ ಹೆಂಗೆ ಪಡಿಸೋದು ಅನ್ನೋದು ಈಗ ನೋಡಬೇಕೇ ಹೊರತು ಒಬ್ರ ಮೇಲೆ ಒಬ್ಬರು ಬ್ಲೇಮ್ ಮಾಡ್ಕೊಂಡು ನೀವು ಹಿಂಗೆ ಮಾಡ್ತೀರಾ, ನೀವು ಪ್ರತಿಭಟನೆ, ನಾವು ನಾಳೆ ನಾವು ಪ್ರತಿಭಟನೆ ಮಾಡ್ತೀವಿ ಅಂತ ಹೇಳೋದು ಫೂಲಿಶ್ನೆಸ್ ಆಗುತ್ತೆ ನಿಜಕ್ಕೂ.